ಎಂತ ಮಾರ್ರ ಮಳೆ ಮಳೆ ಮಳೆ, ಬಿಸಿಲು ನೋಡಿ ಎರಡು ತಿಂಗಳಾಯ್ತಲ್ಲೇನ್ರಿ. ನಾವು ಒಂದು ಬಟ್ಟೆ ಹೋಗಿದ್ರೆ ಬಟ್ಟೆ ಒಣಗಲ್ಲ ಕಣ್ರಿ. ಎಂತ ಮಳೆ! ಪೇಟೆ ಹೋಗಿ ಒಂದು ಕೆ ಜಿ ಹೊಳೆ ಮೀನು ತಂದು ಚಂದ ಮಾಡಿ ಸಾರು ಮಾಡಿ ಫ್ರೈ ಮಾಡಿ ತಿನ್ನು ಅಂದರೆ ಮಳೆ ಬಿಡುವುದಿಲ್ಲ ಕಣ್ರಿ. ಎಂತ ಮಾಡೋದು ಗೊತ್ತಿಲ್ಲ. ಅಂಥದ್ರಲ್ಲಿ ಸ್ವಲ್ಪ ಅತಿಥಿಗಳು ಬೇರೆ ಬರ್ತಾರೆ ಕಣ್ರಿ ಮಳೆಗಾಲದಲ್ಲಿ. ಒಂದು ಚುರ್ಚುರು ಅಂತದೆ, ಒಂದು ಕ್ವಾ ಕ್ವಾ ಅಂತದೆ. ಅದು ನೋಡ್ಲಿಕ್ಕೆ ಚಂದ ಅಲ್ಲ ಅನ್ರಿ ಕೇಳಲಿಕ್ಕೆ. ನಮ್ಮ ಮನೆಗೆಲ್ಲ ಮಳೆಗಾಲದಲ್ಲಿ ಬೇರೆ ಅತಿಥಿಗಳು ಬರಲ್ಲ ಅಲ್ಲ ಏನ್ರಿ, ಅದಕ್ಕೆ ಇವೆಲ್ಲ ಬರೋದು. ಚಂದ ಆಗ್ತದೆ ಕಣ್ರಿ. ನೋಡಿ ನಾನು ಎಂತ ಮಾಡ್ತಾ ಇದ್ದೀನಿ ಅಂತ ಬಾಯಿ ರುಚಿಗೆ. ಮಳೆಗಾಲ ಅಲ್ಲ ಏನ್ರಿ, ಸ್ವಲ್ಪ ಇತ್ತಲ್ಲನ್ರಿ ನಮ್ಮ ತೋಟದ್ದೇ ಗೇರು ಬೀಜ, ಹಣ್ಣಿನ ಬೀಜ, ಅದೇ ಕಣ್ರಿ ಸ್ವಲ್ಪ ಮಾರಿದ್ದೆ, ಸ್ವಲ್ಪ ಎತ್ತಿಟ್ಟಿದ್ದೆ ಕಣ್ರಿ ನಾನು ಮಕ್ಕಳಿಗೆ ಸುಟ್ಟಿ ಕೊಡುವ ಅಂತ. ನೋಡಿ ನಾನು ಕೆಂಡದಲ್ಲಿ ಹಾಕಿ ಸುಟ್ಟಿ ನಂತರ ಇದರಲ್ಲಿ ಕಲ್ಲಲ್ಲಿ ಕುಟ್ಟಿ ಅದರ ಸಿಪ್ಪೆ ಎಲ್ಲ ತೆಗೆದು ನೋಡಿ ಎಷ್ಟು ಚಂದ ಆಗ್ತದೆ ತಿನ್ನಲಿಕ್ಕೆ, ಸೂಪರ್ ಟೇಸ್ಟ್ ಇರ್ತದೆ ಕಣ್ರಿ. ನೀವೊಮ್ಮೆ ಮಾಡಿಕೊಡ್ರಿ ಮಕ್ಕಳಿಗೆ.